ಸೈಡ್ ಅಂತ ಬಿಡಿ, ಜೋರಾಗಿ ಹೋಗಿ.
ನಿಧಾನ ನಿಧಾನ ಕೊಡು.
ಎಲ್ಲ ಕುತ್ಕೊಂಡ್ಬಿಡಿ ದಯವಿಟ್ಟು. ದಯವಿಟ್ಟು ಮಾಧ್ಯಮದವರೆಲ್ಲ ಕುತ್ಕೋಬೇಕಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ದಯವಿಟ್ಟು ದಯವಿಟ್ಟು ಎಲ್ಲ ಕುತ್ಕೊಂಡ್ಬಿಡಿ ದಯವಿಟ್ಟು. ಮಾಧ್ಯಮದವ್ರ ಕ್ಯಾಮ್ರಾಗಳಿಗೆ ಯಾರು ಅಡ್ಡ ಬರಬೇಡಿ, ಕುತ್ಕೊಳ್ಳಿ. ಎಲ್ರಿಗೂ ನಮಸ್ಕಾರ. ನಾವೆಲ್ಲ ಇವತ್ತು ಸೇರಿರುವಂತಹ ಕಾರ್ಯಕ್ರಮ ರಾಮರಸ ಸಿನಿಮಾ. ಈಗಾಗಲೇ ಟೈಟಲ್ ಲಾಂಚ್ ಆಗಿದೆ. ರಾಮರಸ ಅನ್ನುವಂತ ಟೈಟಲ್ಲೇ ಹೆವಿ ಆಗಿದೆ. ಟೈಟಲ್ ಅಲ್ಲೇ ಒಂದ್ ಸ್ವಲ್ಪ ಕಿಕ್ ಕೂಡ ಇದೆ, ಕ್ಯೂರಿಯಾಸಿಟಿ ಕೂಡ ಇದೆ. ಮೊದಲಿಗೆ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ಮಾಧ್ಯಮದ ಹಿರಿಯರು ಹಾಗೂ ಸ್ನೇಹಿತರಿಗೂ ಪ್ರೀತಿಯ ಸ್ವಾಗತವನ್ನ ಕೋರ್ತಾ, ಇವತ್ತಿನ ಈ ಕಾರ್ಯಕ್ರಮದ ಕಳೆ ದುಪ್ಪಟ್ಟಾಗಿರೋದು, ಇಡೀ ರಾಮರಸ ಚಿತ್ರತಂಡಕ್ಕೆ ಒಂದು ದೊಡ್ಡ ಶಕ್ತಿ ಬಂದಂಗಾಗಿರೋದು ನಮ್ಮೆಲ್ಲರ ನೆಚ್ಚಿನ ನಾಯಕ ನಟ ಅಭಿನಯ ಚಕ್ರವರ್ತಿ kichcha Sudeep ಸರ್ ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿರೋದು. ಸರ್, ನಿಮ್ಗೆ ಪ್ರೀತಿಯ ಸ್ವಾಗತ.
ನಾಯಕ ನಟ, ಹೀರೋ ಅನ್ನುವಂಥ ಪದಕ್ಕೆ ನೀವೊಂದು ಸಮಾನಾರ್ಥಕ ಪದ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗೋದಿಲ್ಲ ಸರ್. ಎಷ್ಟೋ ಜನಕ್ಕೆ ನೀವೊಂದು ಇನ್ಸ್ಪಿರೇಷನ್. ಮತ್ತೊಂದ್ಸಲ ಪ್ರೀತಿಯ ಸ್ವಾಗತ ನಿಮಗೆ. ಹಾಗೆ ಈ ಸಿನಿಮಾದ ನಿರ್ಮಾಪಕರಾಗಿರುವಂತಹ ಗುರು ದೇಶಪಾಂಡೆ ಸರ್, ನಿರ್ದೇಶಕನಾಗಿ ನಾವೆಲ್ಲರೂ ಅವರ ಕೆಲಸಗಳನ್ನ ಮೆಚ್ಕೊಳ್ತಾ ಬಂದಿದ್ದೀವಿ ಇಷ್ಟು ವರ್ಷಗಳಿಂದ. ನಿರ್ಮಾಪಕನಾಗಿ ಕೂಡ ನಾನೊಬ್ಬನೇ ಬೆಳೆಯೋದು ಅಲ್ಲ, ಆ ಒಂದಷ್ಟು ಜನರ ಒಂದು ದೊಡ್ಡ ಬಳಗನ ಜೊತೆಲಿ ಹೊತ್ಕೊಂಡು ಮುಂದೆ ಸಾಗಬೇಕು ಅಂತ ಪಣ ತೊಟ್ಟಂಗೆ ಕಾಣ್ತಾ ಇದೆ ಸರ್. ನಿಮಗೂ ಕೂಡ ಪ್ರೀತಿಯ ಸ್ವಾಗತ. ಇನ್ನು ಈ ಸಿನಿಮಾದ ಕ್ಯಾಪ್ಟನ್ ಆಫ್ the ship ನಮ್ಮ ನಿರ್ದೇಶಕರು.